ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಬೆಳಗಿನ ಟಿಫನ್ಗೆ ನಾನು ಇವತ್ತು ಅವಲಕ್ಕಿ ಮಾಡಿದ್ನೆ, ಯಾವ ರೀತಿ ಮಾಡಿದ್ನೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲದಾಗಿ ಅವಲಕ್ಕಿ ಮಾಡೋಕ್ಕೆ ಅವಲಕ್ಕಿ ತೊಗೊಂಡಿದ್ದೀನಿ. ನೀವು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡಿ ಅಷ್ಟು ನೋಡಿಬಿಟ್ಟು ತೊಗೊಳ್ಳಿ. ಇದೊಂದು ಸ್ವಲ್ಪ ಲೈಟಾಗಿ ಉಬ್ಬುತ್ತೆ. ಇನ್ನೊಂದು ಅವಲಕ್ಕಿಯಲ್ಲಿ ಮೂರು ಥರ ಇರುತ್ತೆ, ಪೇಪರ್ ಅವಲಕ್ಕಿ, ಮೀಡಿಯಮ್ ಅವಲಕ್ಕಿ ಮತ್ತು ದಪ್ಪ ಅವಲಕ್ಕಿ ಅಂತ. ಅವಲಕ್ಕಿ ಮಾಡೋದಕ್ಕೆ ಮೀಡಿಯಮ್ ಅವಲಕ್ಕಿ ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ದಪ್ಪ ಅವಲಕ್ಕಿ ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸ್ಬೇಕಾಗುತ್ತೆ. ಬಟ್ ಇದು ಆ ಥರ ಅಲ್ಲ, ತೊಳೆದ್ಬಿಟ್ಟು ಒಂದು ನಿಮಿಷ ಅಷ್ಟೇ ಇಟ್ಬಿಟ್ಟು ನೀರು ಬಸ್ಬಿಡಬೇಕು. ಆವಾಗ ಸ್ವಲ್ಪ ಬಿಟ್ಟರೆ ಅದು ಕ್ಲೀನಾಗಿ ಉದುರು ಉದುರಾಗಿ ಬರುತ್ತೆ. ಓಕೆನಾ? ನಾನು ಇಲ್ಲಿ ತೊಗೊಂಡಿರೋದು ಮೀಡಿಯಮ್ ಅವಲಕ್ಕಿ. ಈ ಅವಲಕ್ಕಿಗೆ ನಾವು ಇಲ್ಲಿ ಗ್ರೇವಿ ಮಾಡಬೇಕಲ್ಲ ಅವಲಕ್ಕಿ ಕಲಸೋಕ್ಕೆ, ಅದಕ್ಕೋಸ್ಕರ ಇಲ್ಲಿ ನೋಡಿ, ಇದು ನಾನು ಒಂದು ಸಣ್ಣದು ಮೀಡಿಯಮ್ ಸೈಜ್ ತೊಗೊಳ್ಳಿ. ನನಗೆ ಇವಾಗ ಅವಲಕ್ಕಿಗೆ ಬೇಕು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಮೇಲೆ ತೊಗೊಂಡಿದ್ದೀನಿ. ಇದು ಜಾಸ್ತಿ ಇದ್ದರೆ ನೀವು ಏನು ಎರಡು ಈರುಳ್ಳಿ ತೊಗೊಳ್ಳಿ, ಎರಡು ಟೊಮೊಟೊ ಈ ರೀತಿ ತೊಗೊಳ್ಳಿ. ಓಕೆನಾ? ನಾನು ಇಷ್ಟಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಟೊಮಾಟೊ ಮತ್ತು ಖಾರಕ್ಕೆ ಎಷ್ಟು ನೋಡಿ. ಖಾರ ಇನ್ನೊಂದು ಏನಂದರೆ ಅವಲಕ್ಕಿ ಅಲ್ಲಿ ಯಾವುದೇ ಟಿಫನ್ ಮಾಡ್ತಾರೆ ಸ್ವಲ್ಪ ಲೈಟಾಗಿ ಖಾರ ಇರಲಿ, ತುಂಬ ಟೇಸ್ಟ್ ಕೊಡುತ್ತೆ. ಇದು ಹಸಿರು ಮೆಣಸಿನ್ಕಾಯಿ, ಇದು ಕರಿಬೇವಿನ ಸೊಪ್ಪು, ಮತ್ತು ಇದು ಕೊತ್ತಂಬರಿ ಸೊಪ್ಪು. ಅದೇ ಥರ ನಾನು ಕಡಲೆ ಬೀಜ ತೊಗೋತಿದ್ದೀನಿ. ಮತ್ತು ಜೀರಿಗೆ, ಸಾಸಿವೆ, ಅರಿಶಿನ ಇಷ್ಟು ಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಡುಗೆ ಎಣ್ಣೆ ಬೇಕಾಗುತ್ತೆ. ಓಕೆ, ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡಿದ್ದೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲದಾಗಿ ನಾನು ಅವಲಕ್ಕಿಯನ್ನು ನೆನೆಸ್ತೀನಿ ಇವಾಗ. ಓಕೆ ನೋಡಿ, ಅವಲಕ್ಕಿ ನಾನು ತೊಳೆದ್ಬಿಟ್ಟು ಇವಾಗ ನೆನ್ಸೋಕ್ಕಿಟ್ಟಿದ್ದೀನಿ. ಇಲ್ಲಿ ಇನ್ನೊಂದು ಇದು ಮಾ ನೆನಪಲ್ಲಿ ಇಟ್ಕೊಂಡಿರಿ, ಅವಲಕ್ಕಿನ ಕ್ಲೀನಾಗಿ ತೊಳೆದ್ಬಿಟ್ಟು ನೆನ್ಸೋಕೆ ಹಾಕಿದ್ದೆ ಮಾಡಿ. ಏನಕ್ಕೆ ಅಂದರೆ ಅದರಲ್ಲಿ ಭತ್ತದ ಚಿಕ್ಕ ಚಿಕ್ಕ ಕಡ್ಡಿ ಎಲ್ಲ ಇರುತ್ತೆ. ಮಕ್ಕಳು ತಿನ್ನುವಾಗ ಗಂಟ್ಲಿಗೆ ಸಿಕ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ, ತುಂಬ ಬೇರೆ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಆ ರೀತಿ ಪ್ರಾಬ್ಲಮ್ ಮಾಡ್ಕೋಬೇಡಿ. ಇದರಿಂದ ಎಷ್ಟೊಂದು ಇನ್ಸಿಡೆಂಟ್ಸ್ ಕೂಡ ಆಗಿದೆ ಎಲ್ಲೆಲ್ಲೋ ಒಂದೊಂದು. ಆ ಒಂದು ಕಾಳಜಿಯಿಂದ ಹೇಳ್ತಾ ಇದ್ದೀನಿ. ಅವಲಕ್ಕಿನ ತುಂಬ ಕ್ಲೀನ್ ಮಾಡಿ, ಅದು ಭತ್ತ ಬರುತ್ತೆ, ನಾನು ತೊಳೆದ್ಬಿಟ್ಟು ಇಟ್ಟಿದ್ದೀನಿ, ಇಲ್ಲಾಂದರೆ ತೋರಿಸ್ತಿದ್ದೆ ನಿಮಗೆ. ಅದು ಚಿಕ್ಕ ಮಕ್ಕಳಿಗೆ ತಿನ್ನಿಸುವಾಗ ಏನಾಗುತ್ತೆ, ಇಷ್ಟಿಷ್ಟು ಉದ್ದ ಇರುತ್ತೆ ಭತ್ತ, ಅದು ಸಿಕ್ಕೊಂಡ್ರೆ ಗಂಟ್ಲಕ್ಕಂತೂ ನಿಜವಾಗ್ಲೂ ಹಾರ್ಮ್ ಆಗೇ ಆಗುತ್ತೆ. ಅದಕ್ಕೆ ದಯಮಾಡಿ ಆ ಥರ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಓಕೆ, ನಾನು ತೊಳೆದ್ಬಿಟ್ಟು ಇವಾಗ ಇಟ್ಕೊಂಡಿದ್ದೀನಿ ನೋಡಿ. ಒಂದು ಒಂದು ನಿಮಿಷ ಅಷ್ಟೇ ಇಡ್ತೀನಿ, ಆಮೇಲೆ ನೀರು ನಾನು ಬಸ್ದುಬಿಡ್ತೀನಿ, ಓಕೆನಾ? ಓಕೆ, ನಾನು ಇವಾಗ ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಕಟ್ ಮಾಡ್ಕೋತೀನಿ. ಓಕೆ, ನಾನು ನೀರೆಲ್ಲ ಇವಾಗ ಶೋಧಿಸ್ಕೊಂಡಿದ್ದೀನಿ, ನೀಟಾಗಿ ನೀರು ತೆಗೆದಿದ್ದೀನಿ. ಇವಾಗ ನಾನು ತರಕಾರಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನಾನು ತರಕಾರಿ ಕಟ್ ಮಾಡೋಷ್ಟರಲ್ಲಿ ಇಲ್ಲಿ ನೀರನ್ನ ಸ್ವಲ್ಪ ನೆನ್ಕೊಂಡಿದ್ದೆ. ಇವಾಗ ನಾನು ತರಕಾರಿ ಕಟ್ ಮಾಡಿದೆ, ಅಷ್ಟರಲ್ಲಿ ನೀರು ಇದೆಲ್ಲ ಅವಲಕ್ಕಿ ನೆಂದಿತ್ತು, ನಾನು ನೀರೆಲ್ಲ ತೆಗೆದಿದ್ದೀನಿ. ಇವಾಗ ನಾನು ಇದನ್ನು ಕ್ಲೋಸ್ ಮಾಡಿಡ್ತೀನಿ. ಇವಾಗ ನಾನು ಇದು ಗ್ರೇವಿ ಮಾಡ್ಕೊಳ್ಳೋಷ್ಟರಲ್ಲಿ ಇದು ನೀಟಾಗಿ ಡ್ರೈ ಆಗಿ ಉದುರು ಉದುರು ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಪಾತ್ರೆ ಕಾಯಿಸೋಕೆ ಇಟ್ಟಿದ್ದೀನಿ. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ.
ಒಂದಿಷ್ಟು ಎಣ್ಣೆ ಹಾಕ್ಕೊಳ್ಳಿ. ತಕ್ಷಣ ಜೀರಿಗೆ ಸಾಸಿವೆನ ಹಾಕ್ಕೊಳ್ಳಿ. ಕಡಲೆ ಬೀಜ ಹಾಕ್ಕೊಂಬಿಡೋಣ. ಏನಕ್ಕಂದರೆ ಜೀರಿಗೆ ಸಾಸಿವೆ ಹಾಕಿಬಿಟ್ರೆ ಬೇಗ ಕಪ್ಪಾಗ್ಬಿಡುತ್ತಲ್ವ, ಅದಕ್ಕೆ ಫಸ್ಟು ಕಡಲೆ ಬೀಜ ಹಾಕ್ಕೊಂಡ್ಬಿಟ್ಟು ನಾವು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ತಿನ್ನುವಾಗ ಅವಲಕ್ಕಿ ನಮಗೆ. ಅದಕ್ಕೆ ನಾನು ಫಸ್ಟು ಎಣ್ಣೆಯಲ್ಲಿ ಅವಲ ಇದು ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ. ಇದು ನೀಟಾಗಿ ಫ್ರೈ ಆದಮೇಲೆ ಆಮೇಲೆ ಜೀರಿಗೆ ಸಾಸಿವೆ ಹಾಕಿದರೆ ಅಷ್ಟೊಂದು ಸೀದೋಗಲ್ಲ. ನಾವು ಫಸ್ಟಿಗೆ ಜೀರಿಗೆ ಸಾಸಿವೆ ಹಾಕಿಬಿಟ್ರೆ ಇದು ಕಡಲೆ ಬೀಜ ಫ್ರೈ ಮಾಡೋಕ್ಕಾಗಲ್ಲ. ಓಕೆ, ಇವಾಗ ನಾನು ಜೀರಿಗೆ ಸಾಸಿವೆ ಹಾಕ್ತೀನಿ. ಓಕೆ, ಜೀರಿಗೆ ಸಾಸಿವೆ ಇವಾಗ ಸಿಗಿತಾ ಇದೆ ನೋಡಿ. ಇವಾಗ ಇಷ್ಟು ಫ್ರೈ ಇರುವಾಗ ನಾವು ಇದಕ್ಕೆ ಕರಿಬೇವು ಹಾಕ್ಕೊಳ್ಳೋಣ. ಎಣ್ಣೆ ಕಾಯ್ದಿರೋದ್ರಿಂದ ಕರಿಬೇವು ನೀಟಾಗಿ ಫ್ರೈ ಬೇಗ ಆಗಿಬಿಡುತ್ತೆ. ಹೀಗಾಗಿ ಇಮಿಡಿಯೇಟ್ ನಾವು ಈರುಳ್ಳಿ ಹಾಕ್ಕೋಬೇಕು, ಇಲ್ಲಾಂದರೆ ಎಲ್ಲವೂ ಹೊತ್ತೋಗ್ಬಿಡುತ್ತೆ. ಓಕೆ, ನಾನು ಇಲ್ಲಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಓಕೆ, ಈರುಳ್ಳಿ ಇವಾಗ ಸ್ವಲ್ಪ ಮೆತ್ತಗಾಗಿದೆ. ಇವಾಗ ನಾನು ಟೊಮಾಟೊ ಹಾಕ್ಕೋತೀನಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮಾಟೊ ಸ್ವಲ್ಪ ಇದು ಮೆತ್ತಗಾಗಬೇಕು. ಇದು ತುಂಬ ಬೆಳಗ್ಗೆ ಟಿಫನ್ಗೆ ಮತ್ತು ಡಯಟ್ ಮಾಡೋರಿಗೆ ಎಲ್ಲ ತುಂಬ ಒಳ್ಳೆಯದು. ಇದು ಬೆಳಗ್ಗೆ ಟಿಫನ್ಗೆ ಅದೆಲ್ಲ ತುಂಬ ಬೇಗ ಆಗುತ್ತೆ. ಡಯಟ್ ಮಾಡೋರು ರೈಸ್ ಐಟಮ್ಸ್ ತಿನ್ನಲ್ಲ ಆ ಥರ ಅನ್ನೋರು ಅವಲಕ್ಕಿ ಮಾಡ್ಬೋದು. ಓಕೆ, ನಾನು ಇದಕ್ಕೆ ಸ್ವಲ್ಪ ಅರಿಶಿಣ ಪೌಡ್ರ್ ಹಾಕ್ತೀನಿ. ಇದು ಬೇಗ ಟೊಮೊಟೊ ಎಲ್ಲ ಮೆತ್ತಗಾಗುತ್ತೆ, ಹೀಗಾಗಿ ಬೇಗ ಆಗುತ್ತೆ. ಸ್ವಲ್ಪ ಅರಿಶಿಣ ಪೌಡ್ರ್ ಹಾಕ್ಕೊಳ್ಳಿ. ಓಕೆ, ನನಗಿಷ್ಟು ಬೇಕಾಗಿತ್ತು, ಇಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಹಸಿರು ಮೆಣಸಿನ್ಕಾಯಿ ಹಾಕ್ತೀನಿ. ಯಾವುದೇ ಊಟ ಆಗಲಿ ಖಾರ ಇದ್ರೇ ಸ್ವಲ್ಪ ಟೇಸ್ಟಾಗಿರುತ್ತೆ. ಖಾರ ಕಡಿಮೆ ಆದರೆ ಟೇಸ್ಟ್ ಇಲ್ಲ. ಉಪ್ಪು, ಖಾರ, ಹುಳಿ ಮೂರು ಸಮ ಪ್ರಮಾಣವಾಗಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಉಪ್ಪು ರುಚಿಗೆ ತಕ್ಕಷ್ಟು, ಹುಳಿ ಕೂಡ ಅಷ್ಟೇ, ಬಟ್ ಖಾರ ಒಂದು ಸ್ವಲ್ಪ ನಾಲ್ಗೆಗೆ ಸ ಖಾರ ಸಿಗೋಷ್ಟು ಇರಬೇಕು. ಆವಾಗ ಮಾತ್ರನೇ ಒಂದು ಅಡುಗೆ ಟೇಸ್ಟಾಗಿರುತ್ತೆ. ಓಕೆ, ಇವಾಗ ನಾನು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೋತೀನಿ ನಾನು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ಇವಾಗ ನಾನು.
ಓಕೆ, ನನಗೆ ಇಷ್ಟು ಸಾಕು. ಓಕೆ, ಇದಕ್ಕೆ ಒಂದು ನಾನು ಟೂ ಟೇಬಲ್ ಸ್ಪೂನಷ್ಟು ಶುಗರ್ ಹಾಕ್ತೀನಿ. ಶುಗರ್ ಹಾಕಬೇಕು, ತುಂಬ ಟೇಸ್ಟ್ ಬರುತ್ತೆ ಇದು. ಓಕೆ, ಶುಗರ್ ಹಾಕ್ತಿದ್ದೀನಿ. ತುಂಬ ಜಾಸ್ತಿ ಹಾಕ್ಕೋಬೇಡಿ, ಅದು ಖಾರ ಬ್ಯಾಲೆನ್ಸ್ ಮಾಡಬೇಕು. ಅದಕ್ಕೆ ಎರಡು ಸ್ಪೂನಷ್ಟು ನಾನು ಶುಗರ್ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಕ್ವಾಂಟಿಟಿ ಮಾಡಿದ್ರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ, ಬಟ್ ಶುಗರ್ ಜಾಸ್ತಿ ಇರೋ ಥರ ಮಾಡೋಕ್ಕೆ ಹೋಗ್ಬೇಡಿ. ಸ್ವೀಟ್ ಸ್ವೀಟ್ ಆದರೆ ತಿನ್ನೋಕ್ಕಾಗಲ್ಲ. ಓಕೆ, ಇದಿಷ್ಟೆಲ್ಲ ಆದಮೇಲೆ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಹಾಕಬೇಕು. ಇದು ಸ್ಪೆಷಲ್ ಟೇಸ್ಟ್ ಕೊಡೋಕ್ಕೆ ನೀವು ಒಂದು ಸರ್ತಿ ಟ್ರೈ ಮಾಡಿ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ಅಂತ. ಇದಕ್ಕೊಂದು ಸ್ವಲ್ಪ ಹಾಲು ಹಾಕಬೇಕು. ನೋಡಿ, ಇಷ್ಟು ಹಾಲು ಹಾಕಿ ಅದು ಸೂಪರಾಗಿರುತ್ತೆ ಟೇಸ್ಟು. ಅಂಗಡಿಯಲ್ಲೆಲ್ಲ ಇದೇ ಥರ ಮಾಡೋದು. ಲಾಸ್ಟಿಗೆ ಒಂದು ಸ್ವಲ್ಪ ಹಾಲು ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓ, ಇದೇನಪ್ಪ ಹಾಲು ಹಾಕಿದರೆ ಹೆಂಗಾಗುತ್ತೆ ಆ ಥರ ಏನಿಲ್ಲ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ, ಇದನ್ನು ಒಂದು ಸ್ವಲ್ಪ ಕುದಿಯಕ್ಕೆ ಬಿಟ್ಬಿಡಿ. ಇದು ಚೆನ್ನಾಗಿ ಕುದ್ದಾದಮೇಲೆ ಅದು ಎಲ್ಲ ಹಾಲೆಲ್ಲ ಹೀರ್ಕೊಳ್ಳುತ್ತೆ. ಆವಾಗ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಒಂದು ಸತಿ ಖಂಡಿತ ನೀವು ಮನೇಲಿ ಮಾಡಿ ಯಾವ ರೀತಿ ಇತ್ತು ಅಂತ ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಏನಕ್ಕಂದರೆ ಆಲ್ಮೋಸ್ಟ್ ಅಲ್ಲಿ ಯಾರಿಗೂ ಗೊತ್ತಿರಲ್ಲ ಹಾಲು ಹಾಕಿ ಮಾಡಬೇಕಾ ಅಂತ. ಅದಕ್ಕೆ ಬಟ್ ಈ ಥರ ಹಾಲು ಹಾಕಿದ್ರೇ ಅದು ಒಂದು ಒಳ್ಳೆ ಫ್ಲೇವರ್ ಸಿಗುತ್ತೆ, ಅವಲಕ್ಕಿ ತುಂಬ ಟೇಸ್ಟಾಗಿ ಬರುತ್ತೆ ಕೂಡ. ನೋಡಿ, ಇವಾಗ ಹಾಲೆಲ್ಲ ಹೀರ್ಕೊಂಡಿದೆ, ಏನು ಹಾಲಂತ ಕಾಣ್ತಾನೆ ಇಲ್ಲ ನಮಗೆ, ಜಸ್ಟ್ ಗ್ರೇವಿ ಸಿಕ್ಕಿದೆ. ಇಲ್ಲಿ ನೋಡಿ, ಇಲ್ಲಿ ಈ ಥರ ಗ್ರೇವಿ ಈ ಥರ ಆದಾಗ ಇದು ಆಗಿದೆ ಅಂತ ಇವಾಗ ಗ್ಯಾಸ್ ಆಫ್ ಮಾಡಬೇಕು. ಓಕೆ, ನೋಡಿ ಇವಾಗ ಗ್ರೇವಿ ನಾವು ಮಾಡಿರೋಷ್ಟರಲ್ಲಿ ನೋಡಿ ಎಷ್ಟು ಉದೂರಾಗಿ ಬಂದಿದೆ ನೋಡಿ. ನೋಡಿ, ಈ ರೀತಿ ಎಲ್ಲ ಉದೂರಾಗಿರುತ್ತೆ. ಇವಾಗ ನಾವು ಈ ಮಿಕ್ಸರ್ನ ಈ ಇದರಲ್ಲಿ ಗ್ರೇವಿಯಲ್ಲಿ ನಾವು ಮಿಕ್ಸ್ ಮಾಡಿ ನೀಟಾಗಿ ಕಲಸಿಡಬೇಕು. ಓಕೆ, ಇವಾಗ ನಾನು ಅವಲಕ್ಕಿ ಹಾಕಿದ್ದೀನಿ, ಕ್ಲೀನಾಗಿ ಕಲಿಸ್ಕೊತೀನಿ ಇವಾಗ ನಾನು ಇದನ್ನು. ಓಕೆ, ಇವಾಗ ನಾನು ಕಲಸಾಗಿದೆ. ಇವಾಗ ನಾನು ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದು ಕೂಡ ಹಾಕಿ ಹಾಕ್ಬಿಟ್ಟು ಸ್ವಲ್ಪ ಕಲಿಸ್ಬಿಡಿ ಇದನ್ನು ಅವಲಕ್ಕಿನ. ಓಕೆ ಫ್ರೆಂಡ್ಸ್, ಇವಾಗ ಇದು ರೆಡಿಯಾಗಿದೆ. ನಾನು ಸರ್ವ್ ಮಾಡ್ಕೋತೀನಿ, ಹೇ ಹೇಗಿತ್ತು ಅಂತ ಹೇಳ್ತೀನಿ. ಇವಾಗ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಾನಿಲ್ಲಿ ಮಾಡಿರೋದು ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ನಿಮಗೆ. ಓಕೆ, ಸೂಪರಾಗಿತ್ತು ಟೇಸ್ಟು ಟಿಫನ್ನು. ಇದು ಟಿಫನ್ ಬೆಳಗ್ಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಡಯಟ್ ಮಾಡೋರಿಗೆ ತುಂಬ ಯೂಸ್ ಆಗುತ್ತೆ. ಮನೇಲಿ ಮಾಡಿಬಿಟ್ಟು ಯಾವ ರೀತಿ ನಿಮಗೆ ಬಂತು, ಯಾವ ರೀತಿ ಟೇಸ್ಟ್ ಇತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿಬಿಟ್ಟು ಖಂಡಿತ ಮಿಸ್ ಮಾಡ್ದಂಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ನೀವೆಲ್ಲರೂ ಸಪೋರ್ಟ್ ಇದೇ ಥರ ಮಾಡ್ತಾಯಿರಿ. ತುಂಬ ತುಂಬ thanks.